ಎಲ್ಲ ಬ್ಯಾಂಕಿಗಳಿಗೂ ಪತ್ರ ಕೊಟ್ಟಿದ್ದೇವೆ, ಕನ್ನಡದಲ್ಲೇ ಚಲನ್ ಇರಬೇಕು, ಕನ್ನಡದಲ್ಲೇ ಅಪ್ಲಿಕೇಶನ್ ಇರಬೇಕು ಅಂತ. ಕೊಟ್ಟ ಮೇಲೆ ನೀವು ಇನ್ನೂ ಮಾಡ್ಸಕ್ಕೆ ಹಿಂದಿ ಇಟ್ಕೊಂಡು ಕೂತ್ಕೊಂತೀರಾ ಅಂದ್ರೆ ಯಾವ ಪುರುಷೋತ್ತಕ್ಕೆ?
ಸರ್, ನಾ ನಾ ಹೇಳೋದಕ್ಕೆ ಗೊತ್ತಾಗುತ್ತೆ. ನಮ್ ಬ್ರಾಂಚ್
ಆಯ್ತು.
ದಾವಣಗೆರೆಯಲ್ಲಿ ಕನ್ನಡ ಅವಗಣನೆ ಮಾಡಿರುವುದನ್ನು ಖಂಡಿಸಿ ಬರೋಡಾ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಮುತ್ತಿಗೆ ಹಾಕಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರು ಪ್ರತಿಭಟನೆ ನಡೆಸಿದರು. ಭಾರತೀಯ ರಿಸರ್ವ್ ಬ್ಯಾಂಕ್ನ ತ್ರಿಭಾಷಾ ಸೂತ್ರ ಇರಬೇಕು ಎಂಬ ಸ್ಪಷ್ಟವಾದ ನಿರ್ದೇಶನ ಇದ್ದರೂ, ಸ್ಥಳೀಯ ಭಾಷೆಯಲ್ಲಿ ಪ್ರತಿಯೊಂದು ವ್ಯವಹಾರ ನಡೆಸಬೇಕೆಂದು ಆದೇಶವಿದ್ದರೂ, ಕನ್ನಡದಲ್ಲಿ ಯಾವುದೇ ಖಾತೆಯ ಅರ್ಜಿ, ಹಣ ವರ್ಗಾವಣೆ ಮಾಡುವ ಮತ್ತು ಹಣ ಬಿಡಿಸುವ ಯಾವುದೇ ಅರ್ಜಿಗಳು ಕನ್ನಡದಲ್ಲಿ ಇರುವುದಿಲ್ಲ ಮತ್ತು ಕನ್ನಡ ಕಡೆಗ ಕಡೆಗಣನೆ ಮಾಡಲಾಗಿದೆ ಎಂಬುದ ಎಂಬುವರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರು ದಾವಣಗೆರೆ ನಗರದ ಪಿಬಿ ರಸ್ತೆಯಲ್ಲಿರುವ ಬರೋಡಾ ಬ್ಯಾಂಕ್ ಕಚೇರಿಯ ವ್ಯವಸ್ಥಾಪಕರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಎಂಎಸ್ ರಾಮೇಗೌಡ ಮಾತನಾಡಿ, ಬ್ಯಾಂಕಿನ ವ್ಯವಸ್ಥಾಪಕರು ಒಂದು ವಾರದ ಒಳಗಾಗಿ ಕನ್ನಡದಲ್ಲಿ ಮುದ್ರಣ ಮಾಡಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಇಲ್ಲಿ ಕನ್ನಡ ಅವಗಣನೆ ಮಾಡಲಾಗಿದೆ. ಬರೋಡಾ ಬ್ಯಾಂಕಿನ ಪಿಜೆ ಬಡಾವಣೆಯ ಖಾತೆ ಶಾಖೆಯಲ್ಲೂ ಸಹ ಇದೇ ರೀತಿ ಕನ್ನಡ ಕಡೆಗಣಿಸಲಾಗಿದೆ. ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸುತ್ತದೆ. ಒಂದು ವಾರದ ಒಳಗಾಗಿ ಸರಿಪಡಿಸದೆ ಹೋದರೆ ಬ್ಯಾಂಕಿನ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಯುವ ಘಟಕದ ಅಧ್ಯಕ್ಷರಾದ ಗೋಪಾಲ್ ದೇವರಮನೆ, ತನ್ವೀರ್ ಬಾಷಾ, ಮೋಹನ್, ಜಿಲ್ಲಾ ಕಾರ್ಯದರ್ಶಿಯಾದ ಜಿಎಸ್ ಸಂತೋಷ್ ಹಾಜರಿದ್ದರು.
ಬಿಡ್ರಿ, ಕನ್ನಡ ಬಿಡ್ರಿ, ನೀವು ಕನ್ನಡ ಬಿಟ್ಟು ವಿರೋಧ ನಾವೆಲ್ಲ. ನಾವೇನು ಇಂಗ್ಲೀಷ್, ನಾವು ನಾ- ಈ ನಾಡಿನ ಭಾಷೆ ಏನೈತ ಅದನ್ನ ಗೌರವಿಸ್ರಿ.
ನಾ ನಿಮ್ಮ ಹತ್ರ ಇಂಗ್ಲೀಷ್ ಮಾತಾಡಿಲ್ಲ.
ಈ ನಾಡಿನ ಭಾಷೆ ರೈತರು ಯಾರು ಗ್ರಾಜುಯೇಟ್ ಇರಲ್ಲ.
ಫಸ್ಟ್ ಲಿಸನ್ ಮಾಡಿ. ಫಸ್ಟ್ ಫಸ್ಟ್ ನೀವು ಬಂದ ಟೈಮಲ್ಲಿ ಅಂದ್ರೆ ನಿಮ್ಮನ್ನು ಕನ್ನಡಲ್ಲೇ ಮಾತಾಡ್ತೀವಿ.
ನಮ್ಮ ದೇಶದ ಸಾಕ್ಷಿತವಾಗಿ ಅಷ್ಟೊಂದು ಮುಂದುವರೆದಿಲ್ಲ.
ಫಸ್ಟ್ ಫಸ್ಟ್ ನೀವು ಬಂದ ಬಂದ ಟೈಮಲ್ಲಿ ಕನ್ನಡಲ್ಲೇ ಮಾತಾಡ್ತೀವಿ.
ಹಾ, ಈಗ ಹಾ, ಈಗ ನಮ್ದು ಯಾರು ಓದಕ್ ಬರ್ಬೇಕಲ್ಲ, ಈಗ ಎಂಬತ್ತು ಇರ್ತಾರೆ.
ನಿಮ್ಮ ಹತ್ರ ಯಾರು ಇಂಗ್ಲೀಷ್ ಮಾತಾಡಿಲ್ಲ, ನಿಮ್ಮ ಹತ್ರ ಯಾರು ಹಿಂದಿಲಿ ಮಾತಾಡಿಲ್ಲ.
ಐ-
ನಿಮಗೆ ಯಾವ್ದು ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ ಮಾತಾಡ್ತೀವಿ. ಮೇ ಬಿ ಅದ್ರ ಸ್ವಲ್ಪ ಮಿಸ್ಟೇಕ್ಸ್ ಅಲ್ಲಿ ಬರುತ್ತೆ, ಏನೋ ನಾನು ಫುಲ್ಲಿ ಕನ್ನಡ ಬಂದಿದ್ದಿಲ್ಲ. ಬಟ್ ಸ್ಟಿಲ್ ನಿಮಗೆ ಏನ್ ಆ ಭಾಷೆಲಿ ಅರ್ಥ ಆಗಬೇಕೋ ಆ ಟೈಮಲ್ಲಿ ನಾವು ಟ್ರೈ ಮಾಡಿ ಆ ಅರ್ಥ ಆಗ್ತೀವಿ, ಕೊಡ್ತೀವಿ. ಇಲ್ಲ ನೀವು ಸುಮ್ಮನೆ ಇಲ್ಲ ಜಗಳ ಮಾಡಬೇಡ.
ಹೇಳಿ ಕೇಳಿ,
ಏ, ನಾವು ನಮಗೆ
ನಿಮಗೆ ಏನ್ ಬರುತ್ತೆ
ನಾನು ನಿಮ್ಮ ಹತ್ರ ಜಗಳ ಮಾಡಕ್ ಬಂದಿಲ್ಲ.
ಕೆಲಸ ಜಗಳ ಮಾಡಕ್ ಬಂದಿಲ್ಲ, ನಾವು ನಿಮಗೆ ಜಗಳ ಮಾಡಕ್ ಬಂದಿಲ್ಲ.
ಅಲ್ಲ ರೀ,
ಹೇಳ್ರಿ ಅವ್ರೆ.
ನಾವು
ನಿಮಗೆ ಏನು
ನಿಮ್ಮ ವಿಚಾರವಾಗಿ ನಾವು ಹೇಳಿದಂತ ಸಮಸ್ಯೆ ಕೇಳ್ತೀವಿ.
ಈ ನಾಡಿನ ಸಂಸ್ಕೃತಿ ಉಳಿಸ್ರಿ, ಜಗಳ ಮಾಡಕ್ ಬಂದಿಲ್ಲ.
ಅದೆಲ್ಲ
ಈ ನಾಡಿನ ಸಂಸ್ಕೃತಿ, ಈ ನಾಡಿನ ಭಾಷೆ, ಈ ನಾಡಿನ
ಅಲ್ಲ ರೀ, ಅದು ಫಾರಂ ತರಕ್ಕೆ ಇಷ್ಟು ಟೈಮ್ ಬೇಕು? ನಮಗೆ ಏನ್ ಮಾಹಿತಿ ಸಿಗುತ್ತೆ ಇಲ್ಲಿ?
ಹಿಂಗೆ ಕೈ ಸಿಕ್ವಲ್ಲ ಫಾರಮ್ ಅವೆಲ್ಲ
ಈ ನಾಡಿಗೆ ಬೆಲೆ ಕೊಡ್ರಿ. ಈ ನಾಡಿನ
ಫಸ್ಟ್ ನಿಮಗೆ
ಅರ್ಜಿ.
ಕಾನೂನು, ಈ ನಾಡಿನ ಸಂಸ್ಕೃತಿ, ಈ ನಾಡಿನ ಕಾನೂನಿಗೆ ಬೆಲೆ ಕೊಡಿ.
ಫಸ್ಟ್ ನಿಮಗೆ
ನೀವು ನಾಡಿನ ಕಾನೂನು ವಿರುದ್ಧ ಮಾಡಿ ಅಂತ ಹೇಳಿಲ್ಲ.
ಫಸ್ಟ್ ಲಿಸನ್ ಮಾಡಿ.
ಆರ್ಮಿ ನಿಮಿಷ ಐತೆ, ತ್ರಿಭಾಷೆ ಸೂತ್ರ ಇತ್ತು. ಈ ಹಿಂದಿ ಲ್ಯಾಂಗ್ವೇಜ್ ರಾಷ್ಟ್ರೀಯ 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 ಭದ್ರತೆ ಇಲ್ಲ. ಈ ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ, ಕನ್ನಡ ಕನ್ನಡ ಫಾರಂ ತರಕ್ಕೆ ಇಷ್ಟೊತ್ತು
ಅಧ್ಯಕ್ಷರೇ, ಕನ್ನಡ ಫಾರಂ ತರಕ್ಕೆ ಇಷ್ಟು ಟೈಮ್ ಬೇಕಿಲ್ಲಿ?
ಫಸ್ಟ್ ನೀವು ಇಲ್ಲಿ
ಬೇಕಾಯ್ತು.
ಒಂದ್ ನಿಮಿಷ ಇದ್ರಪ್ಪ, ಎಲ್ಲಿದ್ದಾರೆ ಫಾರಂ ರೀ?
ಬಂದಿದ್ದೀರ, ನಿಮಗೆ ಒಂದ್ ನಿಮಿಷ.
ಹಾ, ತಗೋದಕ್ಕೆ ಎಲ್ಲಿದೆ?
ನೋಡಿ, ಅದು ಪ್ರಿಂಟ್ ಹಾಕೊಂಡೇ ತಂದು ಕೊಡ್ಬೇಕು ಹೊರತು ಹಿಂಗೆ ಬಂದ ತಕ್ಷಣ ಗ್ರಾಹಕರಿಗೆ ಏನ್ ಯಾವುದೇ ಅರ್ಜಿ ಇಲ್ಲಿ ಹಿಂದಿ ಇಂಗ್ಲಿಷ್ ಅಲ್ಲೇ ಸಿಗೋದು.
ಸಿಗಲ್ಲ.
ಫಸ್ಟ್ ಫಸ್ಟ್ ಒಂದೇ ನಿಮಿಷ, ಫಸ್ಟ್ ಫಸ್ಟ್ ಒಂದೇ ನಿಮಿಷ.
ನೀವೇನ್ ಹೇಳಿದ್ರು ನಾವು ಫಸ್ಟ್ ಎಲ್ಲ ವಿಚಾರ ಮಾಡೇ ಬರೋದು.
ನಿಮ್ಮ ಇವತ್ತು ಬಂದಿದ್ರಲ್ಲ, ಏನ್ ಕೆಲಸ ಬಂದಿದ್ರೆ ಅದು ಫಸ್ಟ್ ಹೇಳಿ.
ನಮಗೆ ಅರ್ಜಿಗಳೆಲ್ಲ
ಯಾವ್ದವ್ರು? ಇದಕ್ಕೆ ಇದು
ಏನ್ ಕೆಲಸ
ಕನ್ನಡ ಕೇಳ್ರಿ.
ಕನ್ನಡ ಬರ್ಬೇಕು.
ಅದಕ್ಕೆ ಬಂದಿರೋದು.
ಅದಕ್ಕೆ ಏನ್ ಕೆಲಸ ಅದ
ಕೇಳ್ರಿ ಇಲ್ಲಿ, ನಂದು ಇಲ್ಲಿ ಖಾತೆ ಇರ್ಬೇಕು ಅಂತೇನಿಲ್ಲ, ಕನ್ನಡ ಇರ್ಬೇಕು ನನಗೆ ಅಷ್ಟೇ, ನನ್ನ ಭಾಷೆ ಇರ್ಬೇಕು.
ಅಷ್ಟೇ ಅಲ್ಲ, ಆಯ್ತು ಬಿಡಿ.
ಹಾ, ಮತ್ತೆ ಇಲ್ಲಿ ಖಾತೆ ಇದ್ರೆ ನೀವು ಕನ್ನಡ ಕೊಡ್ತೀವಿ, ಇಲ್ದರಿಗಿಲ್ಲ ಅಂದ್ರೆ ಅರ್ಥ ಏನಿದು?
ಇಲ್ಲ, ಫಸ್ಟ್ ಒಂದ್ ಇಲ್ಲಿ ಬಂದು ನಿಮ್ ಕೆಲಸ ಆಗಿಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಮಾಡೋದು ಸಾಕು. ನೀವು ನಿಮ್ ಕೆಲಸವೇ ಇಲ್ಲ, ಸುಮ್ಮನೆ ಬಂದು ಕನ್ನಡ ಬಂದ್ರೆ ಕನ್ನಡ ಬರೆದ್ರೆ ಏನ್
ನನ್ನ ಭಾಷೆ, ನನ್ನ ಭಾಷೆ
ಏ ಕನ್ನಡ ರಕ್ಷಣೆ ಬಗ್ಗೆ, ರಕ್ಷಣೆ ಕನ್ನಡ ರಕ್ಷಣೆ ಬಗ್ಗೆ
ಮಾಡೋದು?
ರೇ, ನೆಟ್ಟು
ಗೊತ್ತಿಲ್ಲ ನಿಮಗೆ.
ಅಲ್ಲ, ಕೇಳ್ರಿ,
ಮಾತಾಡ್ರಿ ಮತ್ ನೀವು
ಕನ್ನಡ ರಕ್ಷಣೆ ಬಗ್ಗೆ ನಿಮಗೆ
ನೀವೇನ್
ಆಯ್ತು ಆಯ್ತು
ನೆಟ್ಟು
ಕೇಳಕ್
ಗೊತ್ತಿಲ್ಲ, ಗೊತ್ತಿಲ್ಲ.
ಮಾತಾಡ್ಬೇಕಾ
ಆಯ್ತು ಸರ್.
ನೀವು ಕನ್ನಡ ರಕ್ಷಣೆ ಬಗ್ಗೆ ಅಂದ್ರೆ ಏನಂತ ಗೊತ್ತಿಲ್ಲ ನಿಮಗೆ ಫಸ್ಟ್ ಆಫ್ ಆಲ್.
ನೀವು ನಿಮ್ಗೆ ಇದು ಪೊಲೈಟ್ ಆಯ್ತು ಮಾತಾಡ್ನ ಸರ್, ಪೊಲೈಟ್ ಆಯ್ತು ಮಾತಾಡಿದಾರ.
ಕೇಳಿ ಇವ್ರೆ ಮ್ಯಾನೇಜರ್, ಒಂದ್ ನಿಮಿಷ ಕೇಳಿ. ಇಲ್ಲಿ ಪೊಲೈಟೆಡ್
ಮ್ಯಾನೇಜರ್ ಎಲ್ಲ ಮಾತಾಡಬೇಡ. ಇಲ್ಲಿ ಬಂದ ಸರಿ, ನಿಮ್ಗೆ ಏನ್ ಕೆಲಸ ಬೇಕು, ನಿಮ್ ಅಕೌಂಟ್ ರೀತಿ ಯಾವ್ದು ಪ್ರಾಬ್ಲಮ್ ಆಯ್ತಾ
ಓ
ಹಾ,
ಸರ್, ಇದು ಮಾಡಿಕೊಡಿ, ನಾ ಮಾಡಿಕೊಡ್ತೀವಿ. ಇಲ್ಲೇ ಸುಮ್ಮನೆ ಒಂದು ಐದು ಆರು ಜನ ಆಲ್ರೆಡಿ ಕಸ್ಟಮರ್ ಕೂತ್ಕೊಂಡ ಟೈಮಲ್ಲಿ ಬಂದು ಜಗಳ ಮಾತಾಡಿಲ್ಲ, ರಿಪ್ಲೈ ಮಾಡಲ್ಲ, ಬರಲ್ಲ.
ಒಂದು ಒಂದ್ ನಿಮಿಷ ಕೇಳಿ.
ಜಗಳ ಮಾಡಕ್ ಬಂದಿಲ್ಲ ಇಲ್ಲಿ.
ಯಾವ್ದು
ಜಗಳ ಮಾಡಲ್ಲ ಅಂದ್ರೆ ಫಸ್ಟ್ ಎರಡು ನಿಮಿಷ ವೇಟ್ ಮಾಡಿದ ನೀವು ವೇಟ್ ಮಾಡ ಬರಲ್ಲ.
ರೇ ಕನ್ನಡ,
ಅಲ್ಲಲ್ಲ, ಇನ್ನೊಂದೇನ್ ಗೊತ್ತಾ ನೀವು?
ಆದ್ರೆ ಏನ್ ಮಾಡ್ಬೇಕು?
ನಾವು ಈ ನಾಡಿನ ಭಾಷೆ,
ನೀವು ಬಂದು
ರೇ ಕನ್ನಡ
ಈ ನಾಡಿನ
ಅರ್ಜಿ ಬಗ್ಗೆ
ಇರ್ಲಿಲ್ಲ ಅಂದ್ರೆ
ನಾಡಿನ ಸಂಸ್ಕೃತಿ, ಈ ಕನ್ನಡ ಅರ್ಜಿ
ಮಾತಾಡ್ರಿ. ಅರ್ಜಿ ಎಲ್ಲಿದಾವ್ರಿ ಕನ್ನಡದಾಗೆ?
ಫಸ್ಟ್ ಫಸ್ಟ್
ತರ್ಸು ಆಯ್ತು.
ಅರ್ಜಿ ಎಲ್ಲಿದಾವ್ರಿ ಕನ್ನಡದಲ್ಲಿ?
ಮಾಡಿ, ನೀವು ಬರೋ ಟೈಮಲ್ಲೇ ನೀವು ಬರೋ ಟೈಮಲ್ಲೇ ಕಸ್ಟಮರ್ ಇದ್ದಾರೆ, ಒಂದ್ ಎರಡು ನಿಮಿಷ ವೇಟ್ ಮಾಡಿದ್ರೆ ನಿಮ್ಗೆ ಕೂತ್ಕೊಳ್ಳೋ ಬರಲ್ಲ.
ನಾವು ಬಂದು ಸಾವಿರ ಜನ ಬರ್ತೀವಿ.
ಸುಮ್ಮನೆ ಇಲ್ಲಿ ಬಂದು ಜಗಳ ಮಾಡಿಬಿಟ್ಟು ಇದು ಮಾಡ್ತೀರಾ?
ನೀವು ಜಗಳ ಮಾಡಕ್ ಬಂದಿಲ್ರಿ.
ಆಯ್ತು,
ಏ ನಿನ್ನ ಹತ್ರ ಜಗಳ ಮಾಡಕ್ ಬಂದಿಲ್ಲ, ನೀನ್ ಮಾತಾಡ್ತೀಯ?
ತೊಂದ್ರೆ ಆಗಿದ್ದಕ್ಕೆ ಬಂದಿರಲ್ರಿ, ತೊಂದ್ರೆ ಆಗಿರಕ್ಕೆ ಬಂದ ಕೇಳಿರೋದು, ಕೇಳಕ್ ಬಂದಿರೋದು ಅದು.
ಯಾರಿಗೆ ತೊಂದರೆ ಆಗಿದೆ?
ಹೇಳೋಣ.
ಅಲ್ಲ, ತೊಂದ್ರೆ ರೈತರು ಗೊತ್ತಾಗ್ಲಿದ್ದಕ್ಕೆ, ತೊಂದ್ರೆ ಆಗಿದ್ದಕ್ಕೆ ಬಂದಿರೋದು ನಿಮ್ಗೆ ಕೇಳೋದಕ್ಕೆ.
ಯಾರಿಗೆ ತೊಂದರೆ ಆಗಿದೆ? ಕಸ್ಟಮರ್ ಎಲ್ಲಿದ್ದಾರೆ? ಕಸ್ಟಮರ್ ಕಸ್ಟಮರ್ ಎಲ್ಲಿದ್ದಾರೆ?
ಕಸ್ಟಮರ್ ಎಲ್ಲಿದ್ದಾರೆ?
ಏ ನಾನೇ ಕಸ್ಟಮರ್,
ಕಸ್ಟಮರ್ ಇಲ್ಲೇ ಅವರಿದಾರಲ್ಲ, ಮಾತಾಡಿ.
ತೊಂದರೆ ತೊಂದರೆ ಆಗಿದೆ, ಕಸ್ಟಮರ್
ಅಯ್ಯೋ, ಇವ್ರ ಇಲ್ಲ ಬಂದಿದೆ.
ಕಸ್ಟಮರ್ಸ್, ನಾನೇ
ಎಲ್ಲಿದ್ದಾರೆ?
ಏ ತಡಿ ಒಂದ್ ನಿಮಿಷ ಇರು, ಅಲ್ಲಿ ಇಡ್ಬೇಕು, ಮ್ಯಾನೇಜರ್ ಕರ್ಸ್ತೀನಿ ಇರು.
ಕಸ್ಟಮರ್ಸ್.
ಹಾ, ಕರಿ ಕರಿ,
ಕರ್ಸಿ ಕರ್ಸಿ ಇಲ್ಲಿಗೆ,
ಅಲ್ಲ,
ಹಾ ಕರಿ,
ಕರ್ಸಿ ಕರಿತಿ ತಡ್ರಿ, ಕರಿತಿ ತಡ್ರಿ.
ಇಲ್ಲಿ ನಿಮ್ಮ ಹತ್ರ ಅರ್ಜಿ ತೊಂದರೆ
ಡಿ ಸಿ ಮಾತಾಡ್ತೀನಿ,
ನೀ ಕರಿ,
ಇದೆ ಅಂತ ಹೇಳಿದಾಗ
ಡಿ ಸಿ
ನೀ
ನೀವು ಅರ್ಜಿ
ಮಾತಾಡ್ತೀನಿ.
ಕರಿ,
ಕೊಡಕ್ಕೆ ಎಷ್ಟೊತ್ತು ಬೇಕಾದ್ರೆ ಕನ್ನಡಿಗರು ಬಂದರಿಗೆ ಅರ್ಜಿ ತುಂಬಕ್ ಹೆಂಗೆ?
ನೀ ಕರಿ, ನಿಮ್ಗೆ ಯಾರು ಕರಿಬೇಕಾ ಕರಿ.
ಹ್ಞೂ ಕರಿತಿ ಕರಿತಿ ತಡ್ರಿ. ಮಾತಾಡ್ ಮಾತಾಡ್ಕೊಡ್ರಿ, ಯಾರಂತ ಗೊತ್ತಿಲ್ಲ ನಿಮ್ಗೆ.
ಇಲ್ಲಿ ಒಂದು ಪ್ರಿಂಟ್ ತಗ್ಸ್ಕೊಂಡ್ ಬರಕ್ ಇಷ್ಟೊತ್ತು ಬೇಕು.
ಹಾ, ಪ್ರಿಂಟ್ ತಕ್ಷಣ ಒಂದೇನೆ ಆನ್ಲೈನ್ ಪ್ರಿಂಟ್
ಹಾ, ಇದು ಜೆರಾಕ್ಸ್ ಈಗ
ಬಂದರಿಂದ
ತೆಗ್ಸಿರೋದು ಇದು, ಜನ ಆನ್ಲೈನ್ ತೆಗ್ಸಿರೋದು ಇದು,
ಕೇಳಿ, ಇದು
Sir first
ಅಲ್ಲಿ ಬೇರೆ ತೆಗ್ಸಿರೋದು ಇದು.
ಈಗ ಜೆರಾಕ್ಸ್ ತೆಗ್ದಿರೋದು ನಾವು ಕೇಳಿರೋದಕ್ಕೆ.
ಈ ಅರ್ಜಿಗಳೆಲ್ಲ ಎಲ್ಲಿದಾವ್ರಿ?
ಹಾ,
ಚಲನ್ ತುಂಬಕ್ಕೆ, ಅಕೌಂಟ್ ಓಪನ್
ಒಬ್ರು
ಇದು ಈಗ ಒಂದ್ ನಿಮಿಷ
ಮಾಡಕ್ಕೆಲ್ಲ.
ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಇರ್ರಿ, ಎಲ್ಲರೂ ಯಾಕೆ ಮಾತಾಡ್ತೀರಾ?
ಸರ್ ಫಸ್ಟ್ ಫಸ್ಟ್ ಇಲ್ಲಿ ಹೇಗೆ ಕೇಳಿ, ಇಲ್ಲಿ ಕಸ್ಟಮರ್ ಬಂದು ಅವ್ರಿಗೆ ಏನಾದ್ರು ಅನುಕೂಲ ಆಗಲ್ಲ ಸರ್, ಯಾರಾದ್ರೂ ಹೇಳಿದಾರ?
ಈಗ ಕೇಳಿ, ಯಾರು ಈಗ ಹೇಳ್ತಾ ಇದಾರೆ ಗ್ರಾಹಕರು
ಕಸ್ಟಮರ್
ಕಸ್ಟಮರ್ ತಾನೆ ನಾವು, ಕಸ್ಟಮರ್ ತಾನೆ.
ಇವ್ರೆ, ಕನ್ನಡ ಬೇಕು
ಕಸ್ಟಮರ್ ಕಸ್ಟಮರ್ ತಾನೆ?
ಕನ್ನಡ ಬೇಕು ನಮ್ಗೆ, ಕನ್ನಡ ಬೇಕು,
ಇಲ್ಲಿ. ಒಂದ್ ನಿಮಿಷ,
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಕಸ್ಟಮರ್ ತಾನೆ?
ಕನ್ನಡ ಬೇಕು. ಹಾ ಹ್ಮ್
ಇಲ್ಲಿ ಬಂದಿದಲ್ಲ, ಹಿಂಗೆ ಏನ್ ಕೆಲಸ ಆಗಿಲ್ಲ ನಮಗೆ
ಏನು ನಮಗೆ ಕನ್ನಡ ಇರಬೇಕು. ನಮಗೆ ಇಂಗ್ಲೀಷ್ ಬರಲ್ಲ, ಹಿಂದಿ ಬರಲ್ಲ, ನಮಗೆ ಕನ್ನಡ ಬೇಕು. ಕನ್ನಡ ಇಡ್ರಿ ಅಷ್ಟೇ, ಇನ್ನೇನು ಬೇಡ ನಮಗೆ.
ಅಷ್ಟೇ ಅಲ್ಲ, ಆಯ್ತು ಬಿಡು, ಆಯ್ತು ಬಿಡು.
ಅಷ್ಟೇ, ಹಾ ಅಷ್ಟೇ ನಮಗೆ.
ಹೌದು
ಇದನ್ನ ಇದು ನೀವು ಕನ್ನಡದಲ್ಲಿ ಇದೆ ಇದೇ ತರ
ನಮಗೆ ಇನ್ನೊಂದು ಬೇಡ.
ಸರ್, ಸರ್ ಫಸ್ಟ್ ಒಂದು ಒಂದು ನಿಮಿಷ ಒಂದ್ ನಿಮಿಷ ಹೇಳಿ.
ಇದೆ ಅಂತ ಹೇಳಿದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಹೇಳದಂಗೆ ಕೇಳ್ರಿ.
ಅವ್ರು ನಮ್ಮ ಕಸ್ಟಮರ್ ಬಂದಾರೆ, ಹೇಳಿದಾರೆ, ಒಪ್ಕೊಂಡಿದೀವಿ ಅಷ್ಟೇ. ಬೇರೆ ಏನ್ ಬೇಕು ನಿಮ್ಗೆ?
ಹಾ, ಬೇರೆ ಇವೆಲ್ಲವೂ ಕನ್ನಡ ಇರ್ಬೇಕು. ನಾನು ಯಾವಾಗ ಕೊಡ್ತೀರಿ, ಯಾವಾಗ ಇಡ್ತೀರಿ?
ಆಯ್ತು ಸರ್, ಬಿಡು, ಪ್ರಿಂಟ್ ಹಾಕಿ ಕೊಡ್ತೀವಿ
ಇಡ್ಬೇಕು, ಇಡ್ಬೇಕು.
ನಿಮಗೆ ಒಂದ್ ಸಾರಿ
ಸರ್. ಇದು ಆಲ್ರೆಡಿ ನಮ್ ಬ್ಯಾಂಕ್ ಇರುತ್ತೆ.
ಯಾವಾಗ ಇಡ್ತೀರ? ಹಾ,
ಹೊಸ ಫಾರ್ಮ್ ಬೇಕಂದ್ರೆ ಎಲ್ಲಾದ್ರೂ ಮಾತಾಡ್ಬೇಕಂದ್ರೆ ಅದ್ರ ಸ್ವಲ್ಪ ಟೈಮ್ ಇದೆ, ಲ್ಯಾಂಗ್ವೇಜ್ ಚೇಂಜ್ ಮಾಡಿ ವಿತ್ ಇನ್ ಒನ್ ವೀಕ್ ಆಗುತ್ತೆ.
ಅದೇ ಯಾವಾಗ ಯಾವಾಗ ಒಂದು ಟೈಮ್?
ನಾವು ಸರ್ ಎರಡು ವರ್ಷದ ಕೆಳಗೆ ಮನವಿ ಕೊಟ್ಟಿವಿ, ಒಂದ್ ಮನವಿ ಕೊಟ್ಟಿವಿ ಅವರಿಗೆ.
ಒಂದು ವಾರ. ಏ ಒಂದ್ ನಿಮಿಷ ಇರ್ರಿ, ಒಂದು ವಾರ.
ಈ ವಾರ ಬಂದಿಲ್ಲ ನಾವು.
ಯಾಕೆಂದ್ರೆ ಕೇಳ್ರಿ
ಹ್ಮ್ ತಡಿ, ಎರಡು ವರ್ಷದ ಕೆಳಗೆ ಮನವಿ ಕೊಟ್ಟಿವಿ, ಕನ್ನಡದಲ್ಲಿ ಇರ್ಬೇಕಂತ ಮನವಿ ಕೊಟ್ಟಾಗಿ ನಾವು.
ಒಂದ್ ನಿಮಿಷ ಸರ್. ಸರ್, ಎರಡು ವರ್ಷ ಮುಂಚೆ ಬಂದಿದ್ರಲ್ಲ, ನಾನು ಇಲ್ಲಿ ಬಂದು ಒನ್ ಇಯರ್ ಆಯ್ತು.
ಈಗ ಸ್ಟ್ರೈಕಿಗೆ ಬಂದಿಲ್ಲ.
ನೀವು ಒಂದೇ ಟೈಮ್ ಏನಾದ್ರು ಮಾತಾಡಿದ್ವಿ ಇಲ್ಲ, ಒಂದ್ ನಿಮಿಷ, ಇಲ್ಲಿ ಬಂದು ಏನಾದ್ರು ಒಂದೇ ಟೈಮ್ ಮಾತಾಡಿದ್ವಿ. ಆ ಟೈಮಲ್ಲಿ ಕೂಡ ನೀವು ಈ ತರ ಎಲ್ಲ ಏನು ಹೇಳಲ್ಲ. ಇದು ಇದು ರೀತಿ ಎಲ್ಲ ಹೇಳಿದಿರಾ?
ಅದಕ್ಕೆ ಹೇಳ ಹೇಳಕ ಹೇಳೋ ಅವಶ್ಯಕತೆ ಇಲ್ಲ, ನೀವು ತಿಳ್ಕೊಬೇಕಂತ.
ಇಲ್ಲ,
ರೇ, ಕೇಳ್ರಿ, ಇಡೀ
ನಾವೇ
ಒಂದ್ ನಿಮಿಷ,
ರಾಜ್ಯದಲ್ಲಿ ಎಷ್ಟು ಬ್ಯಾಂಕ್ ಇದೆ, ಎಲ್ಲ ಬ್ಯಾಂಕಿಗೂ ಪತ್ರ ಕೊಟ್ಟಿದ್ದೀವಿ.
ನೀವು ಈ ರೀತಿ ಹೇಳಿದ್ರ
ನಾವು ಹೆಚ್ಚು ಕಮ್ಮಿ ನಮ್
ಇನ್ನೇನ್ ಮಾಡ್ಬೇಕು ನಿಮಗೆ?
ಸರ್, ಅದೆಲ್ಲ ನೀವು ಇಲ್ಲಿ ಮಾತಾಡಬೇಡ.
ರಾಜ್ಯದಲ್ಲಿರ್ತಕ್ಕಂಥ ಎಷ್ಟು ಬ್ಯಾಂಕ್ ಇದಾವಲ್ಲ ಕೇಳ್ರಿ, ಎಷ್ಟು ರಾಷ್ಟ್ರೀಕೃತ ಬ್ಯಾಂಕ್ ಇದೆ, ಖಾಸಗಿ ಬ್ಯಾಂಕ್ ಇದೆ, ಎಲ್ಲಾ ಬ್ಯಾಂಕ್ಗಳಿಗೂ ಪತ್ರ ಕೊಟ್ಟಿದ್ದೇವೆ.
ನೀವು
ಎಲ್ಲಕ್ಕೂ ಮನೆ ಕೊಟ್ಟಿವಿ, ನಿಮ್ದು ನಿಮ್ದು ಬ್ಯಾಂಕಿಗೆ ಕೊಟ್ಟಿವಿ, ಎಲ್ಲ ಬ್ಯಾಂಕಿಗೆ ಕೊಟ್ಟಿವು.
ರಕ್ಷಣಾ ವೇದಿಕೆಯಿಂದನೇ ಬಂದು ಪತ್ರ ಕೊಟ್ಟಿದ್ದೇವೆ. ಕನ್ನಡದಲ್ಲೇ ಇರಬೇಕು ಚಲನ್ಗಳು, ಕನ್ನಡದಲ್ಲೇ.
ಮಾಡಿಲ್ಲ
ಆ ಇಲ್ಲೇ ಬಂದು ಇಲ್ಲೇ ಬಂದು ಪ್ರತಿಭಟನೆ ಮಾಡಿ ಮನವಿ ಕೊಟ್ಟು ಹೋಗಿದ್ದೀವಿ.
ಫಸ್ಟ್ ನಾ ನಿಮ್ಮ ನಮ್ ಸರ್ ನಮ್ ನಮ್ ಬ್ರಾಂಚ್ ರೀತಿ ಮಾತ್ರ ಇಲ್ಲಿ ಮಾಡಿ ಸರ್, ಬೇರೆ ಬ್ಯಾಂಕ್ ಎಲ್ಲ ಇಲ್ಲಿ ಮಾಡಬೇಡ.
ನಿಮ್ ಬ್ಯಾಂಕಲ್ಲಿ ಮಾಡಿದ್ರಿ ನಿಮ್
ಎಲ್ಲ
ನಮ್ ಬ್ರಾಂಚ್ ನಮ್ ಬ್ರಾಂಚ್ ಏನ್
ದಾಖಲಾತಿಗಳೆಲ್ಲ ನಮ್ಮ ಹತ್ರ.
ಏ ನಾವ್ ಹೇಳೋ ತನಕ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ.
ಕೆಲಸ ಆಗ್ಬೇಕು ಅದು ಮಾತ್ರ ಮಾಡಿ. ನೀವು ಎಂಟು ಬ್ಯಾಂಕ್ ಅದೆಲ್ಲ ಇಲ್ಲಿ ಮಾತಾಡಬೇಡ
ಎಲ್ಲಾ ಬ್ಯಾಂಕ್ ಎಲ್ಲಾ ಬ್ಯಾಂಕುಗಳು ನಿಮ್ದೊಂದೇ ಬ್ಯಾಂಕ್ ಅಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ಗ್ರಾಮೀಣ ಗ್ರಾಮೀಣ ಬ್ಯಾಂಕ್ ಅಂತ ಹಿಡಿದು ಎಲ್ಲಾ ಬ್ಯಾಂಕ್ಗಳಿಗೂ ಪತ್ರ ಕೊಟ್ಟಿದ್ದೇವೆ.
ಸರ್. ನಾನ್ ಹೇಳಿ ಸರ್, ನಾನ್ ಹೇಳೋದನ್ನ ಹೇಳಿ. ನಮ್ ಬ್ರಾಂಚ್ ಏನ್ ಕೆಲಸ ನಿಮ್ಗೆ ಬೇಕೋ ಅದು ಮಾತ್ರ ಇಲ್ಲ ಹೇಳಿ
ಕನ್ನಡದಲ್ಲೇ ಚಲನ್ ಇರಬೇಕು, ಕನ್ನಡದಲ್ಲೇ ಅಪ್ಲಿಕೇಶನ್ ಇರಬೇಕು ಅಂತ.
ಸರ್. ನಾ
ಕೊಟ್ಟ ಮೇಲೆ ನೀವು ಇನ್ನೂ ಮಾಡ್ಸಕ್ಕೆ ಹಿಂದಿ ಇಟ್ಕೊಂಡು ಕೂತ್ಕೊಂತೀರಾ ಅಂದ್ರೆ ಯಾವ ಪುರುಷೋತ್ತಕ್ಕೆ?
ನಾ ಹೇಳೋದಕ್ಕೆ ಗೊತ್ತಾಗಿದೆ. ನಮ್ ಬ್ರಾಂಚ್.